ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನ್ಸ. ನಾನಿವತ್ತು ನನ್ನ ಮಗನಿಗೆ ರೈತನ ಪಾತ್ರನ <laughs> ಮಾಡಿಸ್ತಾ ಇದ್ದೀನಿ. ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಶೋ ಇತ್ತು, ಸೊ ಹಾಗಾಗಿ ಅವನನ್ನು ರೈತನ ಮಾಡಿದ್ದೀನಿ. ಸ್ಕೂಲ್ಗೆ ಹೋಗಿ ಇನ್ನೂ ನೀಟಾಗಿ ರೆಡಿ ಮಾಡಬೇಕು ಅವನನ್ನು. ಅಂದರೆ ಟಿ ಶರ್ಟ್ ಹಾಕಿದ್ದೀನಿ ಮೇಲೆ, ಆಮೇಲೆ ಅಲ್ಲಿ ಹೋಗಿ ಬನಿಯನಲ್ಲಿ ಮಾಡಿಸ್ತೇನೆ ಸ್ಟೇಜ್ ಮೇಲೆ ಮಾಡುವಾಗ. ಮಕ್ಕಳೆಲ್ಲ ರೆಡಿ ಆಗಿದ್ದರು. ಇವನು ಕೂಡ ಹೋದ ಸ್ಟೇಜ್ ಮೇಲೆ, ತುಂಬ ಚೆನ್ನಾಗಿ ಮಾತಾಡ್ದ, ಎಲ್ಲರೂ ಖುಷಿಪಟ್ಟರು. ನನಗಂತೂ ತುಂಬಾ ಖುಷಿ ಆಗ್ತಿತ್ತು. ಮಕ್ಕಳು ಈ ಥರ ಎಲ್ಲ ಮಾಡುವಾಗ ಒಂಥರ ಖುಷಿ ಆಗುತ್ತೆ. ಹಾಗೆ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದ. ಅವ್ರ ಟೀಚರ್ ಕೇಳ್ತಾಯಿದ್ರು, ರೈತ ಏನು ಕೊಡ್ತಾನೆ ನಮ್ಮ ದೇಶಕ್ಕೆ ಅಂತೆಲ್ಲ ಎಲ್ಲನೂ ಹೇಳ್ದ. ಅದಾದಮೇಲೆ ನಿಂತ್ಕೊಳ್ಳೋ ವೀಡಿಯೋ ಮಾಡ್ತೀನಿ ಅಂದರೆ ನೋಡಿ ಎಷ್ಟು ತೀಟೆ ಮಾಡ್ತಾ ಇದ್ದಾನೆ. ಅದಾದಮೇಲೆ ಎಲ್ಲ ಮಕ್ಳದ್ದು ಪ್ರೋಗ್ರಾಮ್ ಮುಗೀತು. ಪ್ರೋಗ್ರಾಮ್ ಮುಗಿಸ್ಕೊಂಡು ಮನೆಗೆ ಕರ್ಕೊಂಬಂದೆ. ಸ್ಕೂಲಲ್ಲಿ ಪ್ರೋಗ್ರಾಮ್ ಎಲ್ಲ ಮುಗೀತು. ನಮ್ಮ ರೈತನ ಕರ್ಕೊಂಡು ನಾನು ಮನೆಗೆ ಬಂದೆ. ಅವ್ನು ಆ್ಯಕ್ಚುಲಿ ಅವ್ನ ಮಖದ ಮೇಲಿರೋ ಮೀಸೆನ್ ತೆಗಿಯೋಕ್ಕೆ ರೆಡಿ ಇಲ್ಲ. ಅದನ್ನ ಬಾರೋ ಕೊಬ್ಬರಿ ಎಣ್ಣೆ ಹಾಕಿ ಒರೆಸ್ಬಿಡ್ತೀನಿ, ನೀಟಾಗಿ ಹೋಗುತ್ತೆ ಅಂತ ಹೇಳಿದ್ರೆ, ಇಲ್ಲ ಅದು ನನಗೆ ಚೆನ್ನಾಗಿ ಕಾಣ್ತಿದೆ ಹಂಗೆ ಇರಲಿ ಅಂತ ಹೇಳ್ತಿದ್ದಾನೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವನಿಗೆ ಫಸ್ಟ್ ಪ್ರೈಸ್ ಕೂಡ ಬಂತು. ಈ ಥರ ಪ್ಲೇಟ್ ಕೊಟ್ಟಿದ್ದಾರೆ ಗೋಲ್ಡ್ ಕೋಟೆಡ್ದು, ಒಂಥರ ಚೆನ್ನಾಗಿದೆ. ಮಕ್ಕಳಲ್ವ, ಸೊ ಹಾಗಾಗಿ ಈ ಥರ ಪ್ರೈಸ್ ಕೊಟ್ಟಿದ್ದಾರೆ ಅವರು. ನನಗೇನೋ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಅವನಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೇಳ್ದ. ನಾನು ಎಲ್ಲರನ್ನೂ ನೋಡಿ ಜನಗಳನ್ನೆಲ್ಲ ಭಯಪಟ್ಬಿಡ್ತಾನೇನೋ ಏನೂ ಹೇಳಲ್ವೇನೋ ಅಂತ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಮಾತಾಡ್ದ. ಆ್ಯಕ್ಚುಲಿ ಅದು ವಿಡಿಯೋ ನಾನು ಮಾಡ್ಕೊಳಕ್ಕಾಗಿಲ್ಲ, ಅವ್ರ ಕ್ಲಾಸ್ ಟೀಚರ್ ಫೋನಲ್ಲಿದೆ, ಅವ್ರಿಗೆ ಹೇಳಿದ್ದೀನಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು ಅವರು. ಹಾಗೆ ಸ್ಕೂಲಲ್ಲೂ ಕೂಡ ಅಷ್ಟೇ, ನಾನು ವೀಡಿಯೋ ಮಾಡ್ಕೊತೀನಿ, ಫೋಟೋಸ್ ತಗೊಡ್ತೀನಿ ಅಂತ ಹೇಳಿದ್ದಕ್ಕೆ ಅವರೇನು ಅಂದಿಲ್ಲ, ಪರವಾಗಿಲ್ಲ ತಗೊಳ್ಳಿ ಅಂತ ಹೇಳಿದ್ರು. ಕೆಲವೊಂದು ಸ್ಕೂಲ್ಗಳಲ್ಲಿ ಅದನ್ನೆಲ್ಲ ಒಪ್ಕೊಳ್ಳೋದಿಲ್ಲ, ಬಟ್ ಇವ್ರ ಸ್ಕೂಲಲ್ಲಿ ಓಕೆ ಅಂತ ಹೇಳಿದ್ರು. ನಂಗೆ ಒಂಥರ ಖುಷಿ ಆಗೋಯ್ತು. ಮಕ್ಕಳೆಲ್ಲರೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದಿದ್ರು. ಮಕ್ಕಳು ಆ ಥರ ರೆಡಿಯಾಗಿ ಬಂದಾಗ ಅವರು ನೋಡೋದೇ ಒಂದು ಖುಷಿ ಅಲ್ವಾ. ಎಲ್ಲ ಪೇರೆಂಟ್ಸು ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿ ಮಕ್ಕಳನ್ನ ಕಳಿಸಿದ್ರು. ಆ್ಯಕ್ಚುಲಿ ನಾನು ಇವನಿಗೆ ಕೃಷ್ಣನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಮಕ್ಕಳು ಕೃಷ್ಣನೇ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಇವನು ನನಗೆ ಕೃಷ್ಣ ಎಲ್ಲ ಇಷ್ಟ ಇಲ್ಲ, ಬೇಡ ಬೇಡ ನಾನು ಪೊಲೀಸ್ ಹಾಕ್ತೀನಿ ಅದನ್ನ ಹಾಕ್ಸು ಅಂತ ಕೇಳ್ತಿದ್ದ. ಅದಾದಮೇಲೆ ನಮ್ಮ ಮನೆಯವರು ಬೇಡ ಮನೇಲೇ ಏನಾದರೂ ಟ್ರೈ ಮಾಡೋಣ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ರೈತನ ಮಾಡು ಅಂತ ಹೇಳಿದ್ರು ಅವರು. ತುಂಬ ಚೆನ್ನಾಗಿತ್ತು ಇವತ್ತು ಪ್ರೋಗ್ರಾಮು, ನನಗೊಂಥರ ಖುಷಿ ಆಗ್ತಿದೆ ಇವತ್ತು. ನೆನ್ನೆ ಬಟ್ಟೆ ತಂದೆ ಅಲ್ವಾ ಮಕ್ಕಳಿಗೆ ಹೋಗ್ಬಿಟ್ಟು, ಸೊ ಅದನ್ನು ತೋರಿಸ್ತೀನಿ. ಎಲ್ಲ ಬಟ್ಟೆಗಳು ಅಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಗ್ತಾಯಿತ್ತು. ಆ್ಯಕ್ಚುಲಿ ಇದು ನನ್ನ ತಮ್ಮ ಕೇಳ್ದ ಅಲ್ವಾ, ಸೊ ಹಾಗಾಗಿ ಅವನಿಗೆ ಅಂತ ತೊಗೊಂಡ್ವಿ. ತುಂಬ ಚೆನ್ನಾಗಿದೆ. ಅವನು ಹಾಫ್ ವೈಟಲ್ಲಿ ಬೇಕು ಅಂತ ಕೇಳಿದ್ದ. ತುಂಬ ಚೆನ್ನಾಗಿದೆ, ಅವನಿಗೆ ಚೆನ್ನಾಗಿ ಕಾಣುತ್ತೆ ಇದು.
ಹಾಗೆ ಇದು ಇದನ್ನು ಹರ್ಷಿತ್ಗೆ ತೊಗೊಂಡ್ವಿ ಟೀ ಶರ್ಟು. ಆ್ಯಕ್ಚುಲಿ ಗುರುಪ್ರವೇಶ ಇರೋದ್ರಿಂದ ನಾನು ಬೇರೆ ಥರ ನೋಡೋಣ ಅಂತ ಹೇಳಿದ್ದೆ ನಮ್ಮ ಯಜಮಾನ್ರಿಗೆ. ಅಂದರೆ ಈ ಜುಬ್ಬ ಪೈಜಾಮ ಆ ಥರದ್ದೇನಾದರೂ ಸ್ವಲ್ಪ ಚ ಇದ್ರ ಥರ ಇರೋದು ನೋಡೋಣ ಅಂತ ಹೇಳಿದ್ದೆ. ಆದರೆ ಅವ್ರಿಗೆ ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ ಆ ಥರದ್ದೆಲ್ಲ ಮಕ್ಳಿಗೆ ಅವ್ರು ವೇರ್ ಮಾಡಿಸೋದೇ ಇಲ್ಲ ಆ್ಯಕ್ಚುಲಿ. ಅವ್ರಿಗೆ ಯಾವಾಗಲೂ ಇದೇ ಥರನೇ ಚೆನ್ನಾಗಿ ಕಾಣೋದು, ಇದೇ ಥರ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಅವ್ನಿಗೆ ಈ ಥರ ಒಂದು ಟೀ ಶರ್ಟು, ಅದಕ್ಕೆ ಈ ಥರ ಬ್ಲ್ಯಾಕ್ ಪ್ಯಾಂಟ್ನ ತೊಗೊಂಡ್ರು. ಪ್ಯಾಂಟು ಅಷ್ಟೇ ತುಂಬಾ ಚೆನ್ನಾಗಿದೆ. ಅವನಿಗೆ ಚೆನ್ನಾಗಿ ಕಾಣ್ತಿತ್ತು ಆ್ಯಕ್ಚುಲಿ. ಅಲ್ಲಿ ಟ್ರಯಲ್ ನೋಡಿದ್ವಿ ನಾವು. ಇದನ್ನು ಬಂದು ನನ್ನ ದೊಡ್ಡ ಮಗಂಗೆ ತೊಗೊಂಡ್ವಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಬಟ್ಟೆ ಕ್ವಾಲಿಟಿನೂ ಕೂಡ ಅಷ್ಟೇ ಅಲ್ಲಿ ತುಂಬ ಚೆನ್ನಾಗಿದೆ. ನಾವು ಕೊಡೋ ಅಮೌಂಟ್ಗೆ ವರ್ತ್ ಅಂತ ಹೇಳ್ಬೋದು. ಇದು ದೊಡ್ಡವನು ಸ್ವಲ್ಪ ಕಲರ್ ಇದಾನಲ್ವ, ಹಾಗಾಗಿ ಅವನಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಹಾಗೆ ಈ ಟೀ ಶರ್ಟ್ಗೆ ಈ ಪ್ಯಾಂಟ್ನ ತೊಗೊಂಡ್ವಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಆಮೇಲೆ ಅವ್ರಿಗೆ ಏನು ಗೊತ್ತಾ ಗೈಸ್, ಅವ್ರಿಗೆ ಒಪ್ಸೋದು ತುಂಬ ಕಷ್ಟ. ಅವ್ರಿಗೆ ಅವ್ರಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನೇ ತೊಗೋಬೇಕು. ಮಕ್ಕಳು ಅವ್ರಿಗೆ ಹಿಂಗೆ ಹಾಕೋಬೇಕು, ಹಿಂಗೆ ಕಾಣಿಸ್ತಿರ್ಬೇಕು ಅಂತ ಫಸ್ಟೇ ಮೈಂಡಲ್ಲಿ ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಆ ಥರ ಇಲ್ಲ ಅಂತಂದರೆ ಹ್ಞೂ ಅವ್ರು ಒಪ್ಕೊಳ್ಳೋದೇ ಇಲ್ಲ. ಎಷ್ಟೊಂದು ಸಲ ನಾನು ತಂದಿರೋ ಬಟ್ಟೆಗಳನ್ನೇ ಅವ್ರು ಒಪ್ಕೊಳ್ಳೋದಿಲ್ಲ, ನೀನು ಚೆನ್ನಾಗಿ ತೊಗೊಂಬರಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಜಾಸ್ತಿ ಮಕ್ಳಿಗೆ ಬಟ್ಟೆ ತೊಗೊಂಬರೋದಕ್ಕೆ ಹೋಗಲ್ಲ. ಯಾಕಂದರೆ ಅವ್ರು ನಾನು ಯಾವ ಬಟ್ಟೆ ತಂದ್ರೂ ಅದು ಹಂಗಿದೆ ಇದು ಹಿಂಗಿದೆ ಅಂತಲೇ ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಜಾಸ್ತಿ ಹೋಗೋದೇ ಇಲ್ಲ, ಅವ್ರನ್ನೇ ಕರ್ಕೊಂಡು ಹೋಗ್ತೀನಿ. ಆದರೆ ಅವ್ರನ್ನ ಕರ್ಕೊಂಡು ಹೋದರೆ ಒಬ್ಬೊಬ್ರಿಗೆ ಬಟ್ಟೆ ತೊಗೊಳೋದಕ್ಕೇ ಒಂದು ಅವರ್ ಒನ್ ಅವರ್ ಮೇಲೆ ತೊಗೊಂಡ್ಬಿಡ್ತಾರೆ ಅವರು. ಯಾಕಂದರೆ ಅವರು ಸಿಕ್ಕಾಪಟ್ಟೆ ಬೇಗ ಒಪ್ಕೊಳ್ಳಲ್ಲ ನಮ್ಮಂಗೆ. ಅವ್ರಿಗೆ ಸ್ಯಾಟಿಸ್ಫೈ ಆಗಬೇಕು ಅವಾಗಲೇ ಅವ್ರು ಅದನ್ನು ತೊಗೊಳೋದು. ಸುಮ್ಮ ಸುಮ್ಮನೆ ತೊಗೊಂಬರೋ ಮಾತೇ ಇಲ್ಲ ಅವ್ರದ್ದು. ಹಾಗೆ ಮಕ್ಳಿಗೆ ಶೂ ಇರಲಿಲ್ಲ, ಎಲ್ಲಾದರೂ ಹೋಗೋ ಬರೋ ಹತ್ರಕ್ಕೆ ಶೂ ಬೇಕಾಗಿತ್ತು. ಹಾಗೆ ಬರ್ತಾ ಅಲ್ಲಿ ಹೊರ್ಗಡೆ ಸೇಲ್ ಹಾಕಿದ್ರು ಮಕ್ಳಿಗೆ, ಚೆನ್ನಾಗಿತ್ತು. ಅಲ್ಲಿ ಶೂಸ್ನ ತೊಗೊಂಡ್ವಿ ಅವರಿಬ್ರಿಗೂ. ಶೂ ಕೊಡ್ಬಲ್ಲ ನೋಡಿ, ಈ ಥರ ಚೆನ್ನಾಗಿದೆ. ಇಬ್ರಿಗೂ ಅಲ್ಲೇ ವೇರ್ ಮಾಡಿ ನೋಡ್ಬಿಟ್ಟು ತೊಗೊಂಬಂದ್ವಿ. ಈ ಥರ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಅವರಿಬ್ರಿಗೂ ಹಾಕಿ ನೋಡಿದಾಗ. ಬಟ್ ನಮ್ಗೆ ಇದರಲ್ಲಿ ಕಲರ್ ಇರಲಿಲ್ಲ, ವೈಟ್ ಕಲರ್ ಇತ್ತು. ಬೇಗ ಗಲೀಜು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ತಗೊಳ್ಳಿಲ್ಲ ನಾವು. ವೈಟ್ ಕಲರ್ ಬಿಟ್ಟರೆ ಬ್ಲ್ಯಾಕೇ ಇದ್ದಿದ್ದು. ಬೇರೆ ಕಲರ್ ಯಾವುದಾದ್ರೂ ಇದ್ದಿದ್ರೆ ಬ್ರೌನು, ಮರೂನ್ ಆ ಥರ ಇದ್ದಿದ್ರು ತೊಗೊಬೋದಾಗಿತ್ತು. ಬಟ್ ಈ ವೈಟ್ ಒಂದೇ ಇದ್ದಿದ್ದರಿಂದ ವೈಟು ಬ್ಲ್ಯಾಕ್ ಎರಡಿತ್ತು. ಸೊ ಹಾಗಾಗಿ ಬ್ಲ್ಯಾಕ್ ತೊಗೊಂಡ್ವಿ. ಇಬ್ರಿಗೂ ಸೇಮ್ ಒಂದೇ ಥರನೇ ತೊಗೊಂಡ್ವಿ. ಇದು ಕೂಡ ಅಷ್ಟೇ ಚೆನ್ನಾಗಿದೆ.
ಹಾಗೆ ನಾನು ನೈಲ್ ಪಾಲಿಷ್ನ ತೊಗೊಂಡೆ. ಎಲ್ಲ ಕಲರ್ಸು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಎಲ್ಲ ಇಂಗ್ಲೀಷ್ ಕಲರ್ಸೇ. ನನಗೆ ನೈಲ್ ಪಾಲಿಷ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಮ್ಮ ಯಜಮಾನ್ರು ಏನೋ ಬೈದೆ ಕೊಡಿಸ್ಬಿಟ್ರು ಈ ಸಲ. ಯಾವಾಗ ನೋಡಿದ್ರು ಸುಮ್ಮನೆ ಮನೇಲಿ ಅಷ್ಟೊಂದು ಇಟ್ಕೊಂಡಿರ್ತೀಯ, ಆದರೂ ಬೇಕಾ ಬೇಕಾ ಅಂತ ಕೇಳ್ತಾನೆ ಇರ್ತಾರೆ. ನೋಡಿ ಕಲರ್ಸ್ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಬೇರೆ ಬೇರೆ ಶೇಡ್ಸ್ ಇತ್ತು, ಅದೇ ಫೋರ್ ಫೋರೇನೆ ಎಲ್ಲನೂ. ನನಗೆ ಈ ನಾಲ್ಕು ಶೇಡ್ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ.
ಸಂಜೆ ಬಾಗಿಲಿಗೆ ದೀಪನ ಹಚ್ಚಿ ದೇವರು ಕೂಡ ದೀಪನ ಹಚ್ಚಿ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದೆ.
ಗೊತ್ತಿಲ್ಲ, ಇವತ್ತು ನನ್ನ ಆರೋಗ್ಯನೇ ಸರಿಗಿಲ್ಲ. ಬೆಳಗ್ಗೆಯಿಂದನೂ ಒಂಥರ ತುಂಬಾ ಸುಸ್ತಾಗ್ತದೆ, ಯಾಕೆ ಅಂತಲೇ ಗೊತ್ತಿಲ್ಲ. ಸೊ ನಾನು ಮಧ್ಯಾಹ್ನ ಶಾಪಿಂಗ್ದೆಲ್ಲ ಡ್ರೆಸ್ಸೆಲ್ಲ ತೋರಿಸ್ಬಿಟ್ಟಾದ್ಮೇಲೆ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಹಾಗೆ ನಾನು ಸು ಮಲ್ಕೊಂಡ್ಬಿಟ್ಟಿದ್ದೆ ಮಧ್ಯಾಹ್ನ, ಊಟಕ್ಕೂ ಎದ್ದಿರಲಿಲ್ಲ. ಅಮ್ಮ ಬಂದು ಊಟ ಹಾಕ್ಕೊಟ್ಬಿಟ್ಟು ಹೋದರು. ಇವಾಗ ಮಾದೇಶ್ವರನ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮನೇಲಿ ದೀಪ ಹಚ್ಬೇಕಿತ್ತಲ್ವ, ಸೊ ಹಾಗಾಗಿ ಬೆಳಗ್ಗೆಯಿಂದ ಏನು ಕೆಲಸನೇ ಮಾಡಿರಲಿಲ್ಲ ನಾನಿವತ್ತು. ಸಂಜೆ ಎಲ್ಲ ಕೆಲಸನೂ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಮತ್ತೆ ಅಡುಗೆ ಏನಾದರೂ ಮಾಡ್ಕೊಂಡು ಊಟನ ಮಾಡಬೇಕು.
ದೇವಸ್ಥಾನಕ್ಕೆ ಹೋಗಿ ಮಾದಪ್ಪನಿಗೆ ಧೂಪನ ಹಾಕಿ ಕೈ ಮುಕ್ಕೊಂಡು ಅಲ್ಲಿ ಮುಂದೆಗಡೆ ದೀಪನೆಲ್ಲ ಹಚ್ಚಿದ್ರು. ಒಳಗಡೆ ಹೋಗೋಕ್ಕಾಗಿಲ್ಲ, ತುಂಬಾ ರಶ್ ಇತ್ತಲ್ವ, ಸೊ ಹಾಗಾಗಿ ಹೊರಗಡೆನೆ ಕೈ ಮುಕ್ಕೊಂಡು ಬಂದ್ವಿ. ಈಗ ಕಾರ್ತಿಕ ಮಾಸ ಇರೋದ್ರಿಂದ ಎಲ್ಲರೂ ಕೂಡ ದೀಪನ ಬೆಳಗ್ತಾಯಿದ್ರು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ. ದೇ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆಯಿಂದನೇ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ್ವಿ. ಮಕ್ಕಳನ್ನ ಕರ್ಕೊಂಡೋಗಿರಲಿಲ್ಲ, ಫೋನ್ ನೋಡ್ಕೊಂಡು ಕೂತಿದ್ರು ಇಬ್ರಿಗೂ. ಫೋನ್ ಕೊಟ್ಬಿಟ್ರೆ ಅವ್ರಿಗೇನೂ ಬೇಡ, ಬೇರೆ ಏನೂ ಬೇಡ ಅವ್ರಿಗೆ.
ನನ್ನ ಕೈಲಂತೂ ಅಡುಗೆ ಮಾಡೋ ಅಷ್ಟು ಪೇಷನ್ಸ್ ಇಲ್ಲ ಇವತ್ತು. ಅದಕ್ಕೆ ಅಮ್ಮ ಫೋನ್ ಮಾಡಿ, ನೀನು ಅಡುಗೆ ಏನು ಮಾಡಬೇಡ, ಇಲ್ಲಿಗೆ ಬಾ, ಇಲ್ಲೇ ಅಡುಗೆ ಮಾಡ್ತೀನಿ, ಊಟ ಮಾಡಿಕೊಂಡು ಇಲ್ಲೇ ಮಲ್ಕೊಳ್ಳುವಂತೆ, ಬೇಕಾದರೆ ನಿಮ್ಮ ಯಜಮಾನ್ರು ಮನೆಗೆ ಹೋಗ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ದೇವಸ್ಥಾನದಿಂದ ಬಂದೆ. ಬಂದು ಈಗ ನಾನು ಅಮ್ಮನ ಮನೆ ಹತ್ರ ಹೋಗ್ತಾಯಿದ್ದೀನಿ. ನಮ್ಗೆ ಈ ಥರ ಕಷ್ಟಗಳೆಲ್ಲ ಬಂದಾಗ ತಾಯಿ ಅನ್ನೋ ಒಂದು ಜೀವ ನಮ್ಮ ಜೊತೆಗಿದ್ದರೆ ಆ ಎಷ್ಟು ಶಕ್ತಿ ಇರುತ್ತೆ ನೋಡಿ, ಎಷ್ಟು ಬಲ ಇದೆ. ಪಾಪ ಮಧ್ಯಾಹ್ನ ನಾನು ಮಲ್ಕೊಂಬಿಟ್ಟಿದ್ದೆ, ಆವಾಗಲೂ ಕೂಡ ಅವರೇನೆ ಬಂದು ನನ್ನನ್ನು ಎಬ್ಬರಿಸಿ ಊಟ ಹಾಕ್ಬಿಟ್ಟು ಊಟ ಮಾಡಿಸಿ ಕೆಲ್ಸಕ್ಕೆ ಹೋಗಿದ್ರು. ಸೊ ಇವಾಗಲೂ ಅಷ್ಟೇ, ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗ್ತಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿದ್ಯಾ, ಬಾ ಇಲ್ಲೇ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇವಾಗ ಅಮ್ಮನ ಮನೆಗೆ ಬಂದೆ ನಾನು. ಹೂವನ್ನ ತೊಗೊಂಡಿದ್ರು. ಇದು ಕಾಡು ಮಲ್ಲಿಗೆ ಹೂವು ಅಂತೆ. ಅಂದರೆ ಇದೊಂಚೂರು ಸ್ಮೆಲ್ ಏನೂ ಇರಲ್ಲ, ಬಟ್ ನೋಡೋದಕ್ಕೆ ಮಲ್ಲಿಗೆ ಹೂವಿನ ಥರನೇ ಇದೆ. ನಾನು ಫಸ್ಟು ನೋಡಿದಾಗ ಮಲ್ಲಿಗೆ ಹೂವನೇ ಅಂತ ಅಂದ್ಕೊಂಡೆ. ಆಮೇಲೆ ಅದು ಸ್ಮೆಲ್ಲೇನು ಬರ್ತಾ ಇರಲಿಲ್ವಲ್ಲ, ಆವಾಗ ಹೇಳಿದ್ರು ಅಮ್ಮ ಇದು ಕಾಡು ಮಲ್ಲಿಗೆ ಅಂತ, ಇದೇನು ಸ್ಮೆಲ್ಲೆಲ್ಲ ಬರಲ್ಲ, ತೊಟ್ಟು ಕೂಡ ಈ ಥರ ಉದ್ದವಾಗಿ ಇರುತ್ತೆ ಅಂತ ಹೇಳಿದ್ರು. ಅದಾದಮೇಲೆ ಇವರು ಈ ಕಡೆ ಬಂದಿದ್ದ ತಕ್ಷಣವೇ ಚಾಪೆ ಹಾಸ್ಕೊಂಡು ರೂಮಲ್ಲಿ ಬಂದು ಮಲ್ಕೊಂಬಿಟ್ಟವ್ರು, ಸೆಟ್ಲ್ ಆಗ್ಬಿಟ್ಟವ್ರು ಇಬ್ಬರು ಅಣ್ಣ ತಮ್ಮ ಫೋನ್ ನೋಡಿಕೊಂಡು. ಅದಾದಮೇಲೆ ಅಮ್ಮ ಊಟ ಹಾಕ್ಕೊಟ್ರು, ಬೇಳೆ ಸಾರು ಹಾಗೆ ಅನ್ನ ಮಾಡಿದರು. ಊಟ ಮಾಡಿಕೊಂಡು ನನ್ನ ಮಗನಿಗೂ ಕೂಡ ನಾನು ಊಟನ ಮಾಡಿಸ್ದೆ. ಅದಾದಮೇಲೆ ನಮ್ಮ ಮನೆಯವರು ಕೂಡ ಊಟ ಮುಗಿಸ್ಕೊಂಡು ಮನೆ ಕಡೆ ಹೋದರು. ವೀಡಿಯೋ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಪಾಪ ಅಷ್ಟು ದೂರ ಹೋಗಿ ಮತ್ತೆ ತಿರುಗಿ ತಿರುಗಿ ನೋಡ್ತಾಯಿದ್ರು. ಆಮೇಲೆ ನಮ್ಮಮ್ಮ ಎಲ್ಲೋ ಕೂತ್ಕೊಂಡು ತಿಂದ್ಬಿಟ್ಟಿದ್ಯಾ ಬಾಯಲ್ಲಿ ಅಂತ ಹೇಳ್ಬಿಟ್ಟು ಕಾಲು ಬರೆ ಹಾಕ್ತಾಯಿದ್ರು, ಬೈತಾ ಬಿದ್ದರು. ಅಯ್ಯೋ ಎಷ್ಟು ಸ್ಮೆಲ್ ಬರ್ತಾಯಿದೆ ನಿನ್ನ ಕಾಲು ಬರೆ ಹಾಕ್ತಿದ್ರೆ, ಅದು ತುಂಬ ಕಾಲ್ದೊಳಗಿದ್ರೆ ಅಥವಾ ದೃಷ್ಟಿಯಾಗಿದ್ದರೆ ಈ ಥರ ಸ್ಮೆಲ್ ಬರುತ್ತೆ ಅಂತ ಹೇಳ್ತಾರೆ. ಪಾಪ ಕಾಲು ಬರೆ ಎಲ್ಲ ಹಾಕಿದ್ರು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಊಟ ಮಾಡಿಬಿಟ್ಟು. ಆಮೇಲೆ ಮಜ್ಜಿಗೆನ ಕೊಟ್ಟರು, ಮಜ್ಜಿಗೆನ ಕುಡಿದೆ.
ಇವಾಗ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಿದೆ ನನಗೆ. ಯಾಕೆಂದರೆ ಕಾಲು ಬರೆ ಎಲ್ಲ ಹಾಕಿ ದೃಷ್ಟಿ ಎಲ್ಲ ತೆಗೆದ್ರು ಅಮ್ಮ, ಮೋಸ್ಟ್ಲಿ ಕಾಲ್ದೊಳಗಿತ್ತೇನೋ ಎಲ್ಲ ಕುತ್ಕೊಂಡು ತಿಂದ್ಬಿಟ್ಟಿದ್ದೀನಿ. ಹಾಗಾಗಿ ಹಾಂ ಇವಾಗ ಸ್ವಲ್ಪ ಹಗುರ ಅನ್ನಿಸ್ತಿದೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.